ಅವ್ರು ಗಾರ್ಮೆಂಟ್ಸ್ ಹೋಗ್ತಾರೆ, ಕೆಲವು ಸಣ್ಣ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳಿಗೆ ಹೋಗ್ತಾರೆ, ಅವರ ಜೀವನ ಮಾಡಕ್ ಬಂದಿದ್ದಾರೆ. ಅಂತವರು ಇಂಥ ಒಳ್ಳೆ ವ್ಯಕ್ತಿ ಬಂತು ಅಂದ್ರೆ ಅವರು ಓಟ್ ಹಾಕ್ದಾಗ ನಮಗೂ ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ ಅಂತ ಅವರು ಆಸೆ ಪಟ್ಟಿರ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಶ್ರಮ ಪಡ್ತಿದ್ದಾರೆ. ಹೊರಗಿನಿಂದ ಚಿಕ್ಕಮಗಳೂರಿಂದ ಅಲ್ಲಿಯ ಕಾರ್ಯಕರ್ತರು ಸುಮಾರು ಅಲ್ಲಿ ಹದಿನೇಳು ಲಕ್ಷ ಮತ ಬಾಂಧವರಿದ್ದಾರೆ. ಅಲ್ಲಿ ಎಲ್ಲಾ ಜನಾಂಗದ ಜನರು ಇವ್ರಿಗೆ ಗೋ ಬ್ಯಾಕ್ ಅಂತ ಒಂದು ಬೋರ್ಡ್ ತೋರಿಸಿ ಇವರು ಮಾಡುವ ಕೆಲಸಗಳು ಯಾವುದೂ ಒಂದು ಸರಿ ಇಲ್ಲ. ಅಮಾವಾಸ್ಯೆಗೆ ಸೂರ್ಯ ಚಂದ್ರ ಬಂದಂಗೆ ಚಿಕ್ಕಮಗಳೂರು ಭೇಟಿ ಕೊಟ್ಬಿಟ್ಟು ವಾಪಸ್ ಬರ್ತಾರೆ. ಯಾವುದೇ ಒಬ್ಬ ಕಾರ್ಯಕರ್ತರಿಗೆ ಕೆಲಸ ಮಾಡಲ್ಲ ಅಂತ ಅವರು ಜನಗಳು ಕೈ ಸಿಗಲ್ಲ, ಲೋಕಲ್ ಕ್ಯಾಂಡಿಡೇಟ್ ಬೇಕಂತ ಅಂದ್ಬಿಟ್ಟು ಅಲ್ಲಿ ಗೋ ಬ್ಯಾಕ್ ಅಂತ ಇಲ್ಲಿ ಓಡಿಸಿದ್ದಾರೆ. ಇವರು ಒಕ್ಕಲಿಗ ಸಮಾಜದ ಡಿ ವಿ ಸದಾನಂದ ಗೌಡರು, ಪ್ರತಾಪ್ ಸಿಂಹ ಮತ್ತು ಸಿ ಟಿ ರವಿ ಇವರು ಒಕ್ಕಲಿಗ ಮತ ಬಾಂಧವರು. ಇವ್ರನ್ನ ಕಡೆಗಣಿಸಿ ಯಡಿಯೂರಪ್ಪ ಹತ್ರ ಚಾಡಿ ಹೇಳಿ ಯಡಿಯೂರಪ್ಪನವರ ಪವರ್ ಉಪಯೋಗಿಸಿ ದೆಹಲಿ ಮಹಾನಾಯಕರಲ್ಲಿ ನಾನ್ ಗೆಲ್ಸ್ಕೊಬತ್ತೀನಂತ ಅಲ್ಲಿಂದ ಗೋಬ್ಯಾಕ್ ಅಂದವ್ರನ್ನ ಡಕೋಟಾ ಬಸ್ನ ತಂದು ಇಲ್ಲಿ ನಿಲ್ಲಿಸಿ ಈ ಕಾರ್ಯಕರ್ತರು ಮತ್ತು ಮತ ಬಾಂಧವರಿಗೆ ಮಸಿ ಬಳಿತಿದ್ದಾರೆ. ಒಕ್ಕಲಿಗ ಮತ ಬಾಂಧವರೇ ಮತ್ತು ಲಿಂಗಾಯತ ಮತ ಬಾಂಧವರೇ, ಎಚ್ಚರಿಕೆಯಿಂದ ಮತ ಮತ ನೀಡಿ. ಈ ಸರಿ ಯುವ ಮುಖಂಡ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕು ಲಕ್ಷದ ಎಂಬತ್ತ ಮೂರು ಸಾವಿರದ ಮುನ್ನೂರ ನಲವತ್ತ್ ಮೂರು ಮತಗಳು ಲಿಂಗಾಯತರಿದೆ. ಯಥೇಚ್ಛ ಸಂಖ್ಯೆಯಲ್ಲಿ ಒಕ್ಕಲಿಗರಿದ್ದಾರೆ. ಒಕ್ಕಲಿಗರೇ ಯೋಚನೆ ಮಾಡಿ, ನೀವು ಇಲ್ಲಿ ಸ್ಥಳೀಯರಿಲ್ವಾ? ಎ ರವಿ ಅವರಿದ್ದಾರೆ, ಮುನೇಂದ್ರ ಕುಮಾರ್ ಇದ್ದಾರೆ, ನನ್ನಂತ ಕಾರ್ಯಕರ್ತರು ಲಕ್ಷಾಂತರ ಜನ ಇದ್ದಾರೆ. ಯಾರಿಗಾರು ಒಬ್ಬರ ಸ್ಥಳೀಯರು ಕೊಟ್ಟಿದ್ರೆ ಈ ಬಿಜೆಪಿಯ ಶಕ್ತಿ ಇನ್ನು ಯಥೇಚ್ಛ ಬೆಳೆದು ಇಲ್ಲಿ ಬಿಜೆಪಿ ಸೀಟ ಕಳ್ಕತಿರ್ಲಿಲ್ಲ. ಇಲ್ಲಿ ಬಿಜೆಪಿ ಸೋಲು ಶತಸಿದ್ಧ. ನಾವು ಅದಕ್ಕೋಸ್ಕರ ನಮ್ಗೆ ಹೊಟ್ಟೆ ಉರಿ ಅಲ್ವಾ, ನಾವೆಲ್ಲ ಕೆಲಸ ಮಾಡಿದೀವಿ. ಅದಕ್ಕೋಸ್ಕರ ಇವರು ಹಿಂದೆ ಒಂದು ಬಿರ್ಲಾ ಇನ್ಸೂರೆನ್ಸ್ ಅಲ್ಲಿ ಅಡ್ವೈಸರ್ ಕೆಲಸ ಮಾಡ್ತಿದ್ರು. ಅಲ್ಲಿ ಒಬ್ಬ ಇನ್ಸೂರೆನ್ಸ್ ಕಂಪ್ನಿ ಕೆಲಸ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಕಟ್ಸ್ಕೊಂಡು ಅಲ್ಲಿ ಎಷ್ಟು ಕಮಿಷನ್ ಬಂತು ಗೊತ್ತಿಲ್ಲ. ದಯವಿಟ್ಟು ಇವೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಲಿಂಗಾಯತರು ಮುಗ್ಧರು, ಮೂರ್ಖರಲ್ಲ. ಯೋಚನೆ ಮಾಡಿ ಓಟ್ ಹಾಕಿ. ಸಹಾಯ ಮಾಡಲ್ಲ, ನಾವು ದುಡ್ದೇ ತಿನ್ಬೇಕು. ಅದಕ್ಕೋಸ್ಕರ ನಾವ್ ಎಲ್ಲಿ ಗಂಟೆ ಬೆಲೆ ಕೊಡ್ಬೇಕು ನೀವೇ ಯೋಚನೆ ಮಾಡಿ. ಸ್ವಾಮಿಯವರು ತಮ್ಮ ಪಕ್ಷ ಕ್ಷೀಣವಾಗಿ ಕೆಳಕುಗ್ಗಿದೆ. ತಮ್ಮ ಪಕ್ಷದ ಒಂದು ಶಕ್ತಿಯನ್ನು ಬೆಳೆಸ್ಕೊಳ್ಳೋಕೋಸ್ಕರ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ದಾರೆ. ಅವರು ಎಲ್ಲಿ ಏನ್ ಮಾತಾಡ್ಬೇಕಂತ ಅವರು ಗೊತ್ತಾಗಿಲ್ಲ, ತಲೆ ಕೆಟ್ಟೋಗಿದೆ, ಮೆಂಟ್ಲಾಗ್ಬಿಟ್ಟಿದ್ದಾರೆ ಈಗ ಅವರು. ಅವರು ಮೈತ್ರಿಯಾಗಿ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ಆ ಗ್ಯಾರಂಟಿ ಯಾರು ಅದೃಷ್ಟ ಇದೆ ಅವ್ರು ತಗೊಳ್ತಾರೆ. ಇವ್ರಿಗೆ ಚುಚ್ಚುತ್ತಾ ಯೋಚನೆ ಮಾಡ್ಬೇಕು. ಗ್ಯಾರಂಟಿ ತಗೊಂಡ್ರೆ ಓಟ್ ಹಾಕಿ ಹಾಕ್ತಾರೆ. ಗಂಡ ಹೆಂಡತಿನ ಡಿವೈಡ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಕ್ವಶನ್ ಮಾಡ್ತಾರಲ್ಲ. ಆಮೇಲೆ ಹೆಣ್ಣು ಮಕ್ಕಳು ದಾರಿ ತಪ್ಪುದು ಅಂತ ಅರ್ಥ. ಹಳ್ಳಿ ಭಾಷೆಯಲ್ಲಿ ಇದು ಕೆಟ್ಟ ಭಾಷೆ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಮಹಿಳೆಯರಲ್ಲಿ ಮನವಿ ಮಾಡ್ತೀನಿ, ನನ್ನ ತಾಯಂದಿರು ಅಕ್ಕಂದಿರಿಗೆ ಸರಿಯಾಗಿ ಪಾಠ ಕಲಿಸಬೇಕು.
ಯಾವುದೇ ಜನವಾಗಲಿ, ಎಲ್ಲ ಹೆಣ್ಣು ಮಕ್ಕಳು ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಯರು. ಇದನ್ನು ತಿಳ್ಕೊಂಡು ಕುಮಾರಸ್ವಾಮಿ ಅವರಿಗೆ ನಾನು ವಿಷಾದ ವ್ಯಕ್ತಪಡಿಸಿ ತಂದ್ಬಿಟ್ಟು ರೋಡಲ್ಲಿ ಹೋಗಿ ಮುಖ ಕೊಡ್ದು ಮನೆಗೆ ಬಂದು ತಪ್ಪಾಯ್ತು ಅಂತ ಕೇಳಿದ್ರೆ ಏನು ಪ್ರಯತ್ನ ಸ್ವಾಮಿ? ಬೀದಿಲಿ ಮಾನ ಮರ್ಯಾದೆ ಹೋಗಿರುತ್ತೆ, ಮನೆಗೆ ಬಂದ್ ಕೇಳಿದ್ರೆ ಏನು ಪ್ರಯತ್ನ? ಇಷ್ಟೇ ಇವ್ರದ್ದು. ಅದಕ್ಕೋಸ್ಕರ ಇವರು ವಿಚಲಿತರಾಗಿದ್ದಾರೆ. ಅದಕ್ಕೋಸ್ಕರ ಈ ವಾಕ್ಯವನ್ನು ಪ್ರತಿ ತಾಲೂಕು ಹಳ್ಳಿಗಳಲ್ಲಿ ನಿಮ್ಮ ಮನೆಗಳಲ್ಲಿ ನಿಮ್ಮ ತಾಯಂದಿರಿಗೆ ಹೇಳಿ ಇವರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ಅದಕ್ಕೋಸ್ಕರ ಇದನ್ನು ನಾನು ಮನವಿ ಮಾಡ್ತೀನಿ. ಕೊನೆಯದಾಗಿ ಹೇಳ್ತೀನಿ, Mahalakshmi layout, Dasarahalli, Yeshwanthpur, K R Puram ಇದ್ದಾರೆ ಮತ್ತು ಇನ್ನೊಂದು ಬ್ಯಾಟ್ರಾಪುರದಲ್ಲಿದ್ದಾರೆ. ಎಲ್ಲ ಲಿಂಗಾಯತ ಮತ ಬಾಂಧವರಿಗೂ ಸರಿಯಾಗಿ ನೋಡಿಕೊಂಡು ಓಟ್ ಹಾಕಿ, ಇಲ್ಲವಾದ್ರೆ ನಿಮ್ಮ ಹಳ್ಳಕ್ಕೆ ನೀವೇ ಬೀಳ್ತೀರಿ, ಯಾರು ನಿಮಗೆ ಸಹಾಯಕ್ಕೆ ಬರಲ್ಲ ಅಂತ ಹೇಳ್ತಾ ನನ್ನ ಬಿಜೆಪಿಯ ನಿಷ್ಠಾವಂತ ಮುಖಂಡನಾಗಿ ಸುಮಾರು ಇಪ್ಪತ್ಮೂರು ವರ್ಷ ಕೆಲಸ ಮಾಡಿದೆ, ನನ್ಗೆ ಅನ್ಯಾಯ ಆಗಿದೆ. ಅದಕ್ಕೆ ನಾನು ಬಿಜೆಪಿ ಪಕ್ಷೇತರ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಹದಿನಾರು, ನನ್ನ ಕ್ರಮ ಸಂಖ್ಯೆ ಹದಿನಾರು, ನನ್ನ ಚಿಹ್ನೆ ಹಲಸಿನ ಹಣ್ಣು, ನನ್ನ ಚಿಹ್ನೆ ಹಲಸಿನ ಹಣ್ಣು. ಜೈ ಭಾರತ.